ನಾನು. ಅಪ್ಪು ಅಂದರೆ ಪಂಚಪ್ರಾಣ ನಮಗೆ. ಬಟ್ ಒಂದು ಕೊರಗೆ ಏನಂತಂದರೆ, ನಾನು ನಿಜ ರಿಯಲ್ ಆಗಿ ಅವ್ರನ್ನ ನೋಡಲಿಲ್ಲ ಕೊನೆವರೆಗೂ. ಸೊ ಅದೊಂದು ಕೊರಗಿದೆ. ಆಮೇಲೆ ಅವ್ರ ಎಲ್ಲ ಕೆಲಸಗಳನ್ನು, ಅವರ ಏನು ಎಲ್ಲ ಒಂದು ಒಳ್ಳೆ ಕೆಲಸಗಳನ್ನು ನಾವು ರೂಢಿಸ್ಕೊಂಡಾಗ ಮಾತ್ರ ಅವರು ನಾವು ಡೈಲಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಅಷ್ಟೇ. Happy birthday Appu sir.
ಯಾಕೆ ಅಳ್ತಾ ಇದ್ದೀರಾ? ಯಾಕೆ ಅಳ್ತಾ ಇದ್ದೀರಾ? ಅಳು ಬರ್ತಾ ಇದೆ. ಇಲ್ಲ, ಮಾತಾಡಿ, ಪರವಾಗಿಲ್ಲ. ಅಪ್ಪು ಸಿನಿಮಾದಲ್ಲಿ ನಿಮ್ಗೆ ಯಾವ ಸಿನಿಮಾ ತುಂಬಾ ಇಷ್ಟ?
ಅವ್ರದ್ದು ಅಪ್ಪು ಸಿನಿಮಾ, ಆಮೇಲೆ ರಾಜ್ಕುಮಾರ್ ಸಿನಿಮಾ ತುಂಬ ಇಷ್ಟ. ಹಾಂ,
ಈಗ ಮೊನ್ನೆ ರಿಲೀಸ್ ಆಯ್ತು, ಮೊನ್ನೆ 14 ಅಪ್ಪು ಸಿನಿಮಾ ನೋಡಕ್ ಹೋಗಿದ್ರಾ?
ಇಲ್ಲ, ಇವತ್ತು ಹೋಗ್ಬೇಕು. ಹಾಂ,
ಅಪ್ಪು ಬಗ್ಗೆ ಕೊನೆಯ ಒಂದು ಮಾತು.
ಲವ್ you Appu sir, ಅಷ್ಟೇ.
ಸೂಪರ್.
Thank.
Appu ಫ್ಯಾನ್ಗಳು. ಮೊದಲನೇದಾಗಿ ನಗುಮುಖ ರಾಜಕುಮಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಇನ್ ಅಡ್ವಾನ್ಸು. ಆ್ಯಕ್ಚುಲಿ ನಾಳೆ ನಮ್ಮ ಸಿಸ್ಟರ್ದು ಬರ್ತಡೇ ಆಗಿದೆ, ತುಂಬ ಖುಷಿಯಾಗಿದೆ ಸರ್. ಅವ್ರದ್ದು ಮೂವಿ ರೀ ರಿಲೀಸ್ ಆಗಿದೆ, ಮೊನ್ನೆ ನೋಡ್ಕೊಂಬಂದು ತುಂಬ ಖುಷಿಯಾಗಿದೆ ಸರ್. ತುಂಬ ಫುಲ್ ಹೆವಿ ಅಂದರೆ ಈಗ ಹೊಸ ಮೂವಿ ರಿಲೀಸ್ ಆದರೂ ಅಷ್ಟು ಕ್ರೇಜ್ ಇಲ್ಲ, ಬಟ್ ಅಷ್ಟು ಕ್ರೇಜ್, ಅಷ್ಟು ಶಿಲೆ, ಅಷ್ಟು ಖುಷಿ, ತುಂಬ ಚೆನ್ನಾಗಿತ್ತು.
ಆ ಕ್ರೌಡಲ್ಲಿ ಮೇಡಮ್, ಅಷ್ಟು ಕ್ರೌಡ್ ಇತ್ತು.
ಕಷ್ಟಪಟ್ಟು ಹೋಗ್ಬಿಟ್ಟು ಬಂದು ಸರ್, ಏನು ಮಾಡೋದು, ಹಾಂ, ಕಷ್ಟಪಟ್ಟು ಬಟ್ ಒಂದು ಜೋಶ್ ಇತ್ತಲ್ಲ, ಹಾಗೆ ತುಂಬ ಚೆನ್ನಾಗಿತ್ತು.
ಕಷ್ಟಪಟ್ಟು ನಾವೇ ಕವರೇಜ್ ಮಾಡೋಕ್ಕಾಗಲ್ಲ, ಕ್ರೌಡ್ ಇತ್ತು.
ಹಾಂ ಸರ್, ಬಟ್ ತುಂಬ ಅಪ್ಪು ಅಪ್ಪು ಹ್ಞೂ ಅಪ್ಪು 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 ಸಿನಿಮಾದಲ್ಲಿ ಅಪ್ಪು ಅಪ್ಪು ಸಿನಿಮಾನೇ ಇಷ್ಟ.
ಹಾಗೆ ಅಪ್ಪು ಸಿನಿಮಾ ಯಾವ್ದು ಇಷ್ಟ? ಯಾವ ಅಪ್ಪು ಸಿನಿಮಾಗಳಲ್ಲಿ ಅಪ್ಪುನೇ ಇಷ್ಟ. ಅಪ್ಪು ಓಕೆ, ಅವರು ಡ್ಯಾನ್ಸ್ ಇಷ್ಟ ನಮಗೆ, ಫೈಟ್ ಇಷ್ಟ.
ಡ್ಯಾನ್ಸು ಸರ್, ಅವ್ರ ಡ್ಯಾನ್ಸ್ ಎಲ್ಲರಿಗೂ ಇನ್ಸ್ಪಿರೇಷನ್. ಡ್ಯಾನ್ಸ್ ಆಡ್ದಿರೋರ್ಗೆಲ್ಲ ಡ್ಯಾನ್ಸ್ ಆಡಬೇಕು ಅನ್ಸುತ್ತೆ ಡ್ಯಾನ್ಸ್ ನೋಡಿದ್ರೆ.
ಇನ್ನೊಂದು, ಅಪ್ಪು ಕೊನೆಯದಾಗಿ ಏನು ಹೇಳ್ತೀರಾ?
ಯಾವ ಥರ ನಾವು ಅಪ್ಪು ಥರ ಆಗಕ್ಕಾಗಲ್ಲ, ಬಟ್ ಅಪ್ಪು ಸರ್ ಆದೇಶ ನಾವು ಆಡ್ಕೊಂತ ಹೋಗ್ಬೇಕು. ಅವ್ರು ಏನೇನು ಹೆಲ್ಪ್ ಮಾಡಿದ್ದಾರೆ ಅವ್ರ ಥರ ನಾವು ಆಗಕ್ಕಾಗಲ್ಲ. ಅಟ್ಲೀಸ್ಟ್ ಅವ್ರದ್ರಲ್ಲಿ 50%, 10%, 50% ಮಾಡೋಕ್ಕಾಗಲ್ಲ ಈ ಜನ್ರೇಷನಲ್ಲಿ. ಅಟ್ಲೀಸ್ಟ್ 10% ಅಳವಡಿಸ್ಕೊಂಡು ಹೋಗ್ಬೇಕು ಅಂತ. Thank you sir.
ಇಷ್ಟಪಡ್ತೀವಿ. ಅಪ್ಪು ಫಿಲಮ್ಗಳು ತುಂಬ ಇಂಟ್ರೆಸ್ಟ್ ಪಡ್ತೀವಿ. ಅಪ್ಪು ಮೂವಿದು ಇವಾಗ ಒಂದು ರಿಲೀಸ್ ಆಗ್ತು, ಬಟ್ ಹೋಗೋಕ್ಕಾಗಲಿಲ್ಲ, ಅದನ್ನು ಹೋಗೋಕ್ಕಾಗಲಿಲ್ಲ.
ಅವ್ರಿಗೆ ಮಾಡಿ ರಜನೀಶ್ ಅವ್ರಿಗೆ ಟ್ರಾನ್ಸ್ಫರ್ ಆಗಿದೆ, ಅವ್ರಿಗೆ ಪ್ರಮೋಷನ್ ಸಿಕ್ಕಿದೆ ವೆಂಕಟೇಶ್ ಫಿಲಮಲ್ಲಿ
ಬಟ್ ಟೈಮ್ ಬಂದಾಗ ಹೋಗ್ತೀವಿ ಇನ್ನೊಂದ್ಸಲಿ ಮೂವಿ ಬಿಟ್ಟಾಗ. ಅಂದರೆ ಮೂವಿ ತುಂಬ ಚೆನ್ನಾಗೈತೆ ಅಪ್ಪುದು. Love you so much Appu, but miss you ತುಂಬ.
5 months ಆಯ್ತು ನಾನು ಬಿಟ್ಟ.
ಬಟ್ ನಾಳೆ ತುಂಬ ಬರ್ಡೇ ಐತಿಲ್ಲ, ಇವತ್ತೇ ಬಂದಿದ್ದೀವಿ ಪಾಪ ಅಪ್ಪುಗೋಸ್ಕರ.
ಸೊ ಅದಕ್ಕೆ ಮತ್ತೆ
Thank you so much Appu.
ಎಲ್ಲಿಂದ ಬರ್ತಾ ಇರೋದು?
ಯಾರಾದರೂ ಇದ್ರೆ ನಮಗೆ ಕಾಂಟ್ಯಾಕ್ಟ್ಸ್ ಇರೋರು ಸ್ವಲ್ಪ ಬಂದ್ಬಿಟ್ಟಿದ್ದಾರೆ
ನಾವು ಮಂಡ್ಯದಿಂದ ಬಂದಿರೋದು.
ಇಂಡಿಯಾದಿಂದ ಬಂದಿರಾ?
ಊರಿಂದ,
ನಾವು ಪಾವಗಡದಿಂದ ಬಂದಿರೋದು. ಅವರಂದ್ರೆ ತುಂಬ ಇಷ್ಟ, ಹಂಗಾಗಿ ಅವ್ರು ನೋಡೋಂತ ಇಲ್ಲಿವರೆಗೂ ಬಂದಿದ್ದೀವಿ.
ಗಂಗಾವತಿ.
ಅವರು ಇಷ್ಟು ಬೇಗ ಮಿಸ್ ಆಗಿರೋದು ತುಂಬ ಒಂಥರ ಬೇಜಾರಾಗಿದೆ.
ಪ್ರತಿ ವರ್ಷನೂ ಬರ್ತೀರಾ, ಈ ವರ್ಷ ಮಾತ್ರ?
ಪ್ರತಿ ವರ್ಷನೂ ಬರ್ತೀವಿ.
ಪ್ರತಿ ವರ್ಷನೂ ಬರ್ತೀವಿ, ನಾಳೆನೂ ಬರ್ಡೇ ಇವತ್ತು ಬಂದಿದ್ದೀವಿ.
ಅವ್ರು ನಾಳೆ ಪಕ್ಕ ಬಂದ್ಬಿಡ್ತೀವಿ.
ದುಡ್ಡು ಕೊಟ್ಟು ಹೋಗೋಣ ಅಂದ್ರೆ
ಹೌದು.
ಅಪ್ಪು ಅವ್ರದ್ದು ಯಾವುದು ನಿಮಗೆ ಸಿನಿಮಾ, ಇದರಲ್ಲಿ ಯಾವ ಸಿನಿಮಾ ತುಂಬಾ ಇಷ್ಟ?
ಬಿಡ್ತಿಲ್ಲ ನಾನು ಯಾರಾದ್ರೂ. ಅದಕ್ಕೆ ನಾನು ಅವ್ರಿಗೆ ಮಾಡಿ ಪ್ರಭು ರಿಸೀವ್ ಮಾಡಿ
ಹುಡುಗರ ಮೂವಿ ತುಂಬ ಇಷ್ಟಪಡ್ತೀನಿ ನಾನು.
ನನ್ಗೆ ಅಪ್ಪು ಮೂವಿ ಅಂದರೆ ತುಂಬ ಇಷ್ಟ.
ಓಕೆ, ಅಪ್ಪು ಅವ್ರದ್ದು ನಿಮಗೆ ಡ್ಯಾನ್ಸ್ ಇಷ್ಟನಾ?
ನೋಡಿ.
ಹಾಂ, ಡ್ಯಾನ್ಸ್ ತುಂಬ ಇಷ್ಟಪಡ್ತೀವಿ.
ಡ್ಯಾನ್ಸ್ ತುಂಬಾ ಇಷ್ಟ.
ಹಾಂ.
ಓಕೆ, ಕೊನೆಯದಾಗಿ ಅವ್ರ ಬಗ್ಗೆ ಏನು ಹೇಳ್ತೀರಾ?
Okay sir, thank.
ಅಪ್ಪು ಮತ್ತೆ ಸ್ವಲ್ಪ ದಿನ ಇದ್ದಿದ್ರೆ ಇನ್ನೂ ಚೆನ್ನಾಗಿತ್ತು, ಇನ್ನೂ ಜನ ಸ್ವಲ್ಪ ಜನಕ್ಕೆ ಸಹಾಯ ಆಗ್ತಿತ್ತು ಅಂತ ಇಷ್ಟಪಡ್ತೀನಿ. Thank you. Okay, thank you.
ನನ್ನ ಹೆಸರು ಕಾಂಚನ ಅಂತ. ನನಗೆ ಅಪ್ಪು ಮೂವಿಗಳಂದರೆ ತುಂಬ ಇಷ್ಟ. ಯಾಕಂದರೆ ಅವ್ರು ಬದುಕಿದಾಗ ಸಹ ಅವ್ರನ್ನ ನೋಡೋದಕ್ಕಾಗಿಲ್ಲ, ಅವ್ರು ಹೋದ್ಮೇಲೆ ಆದರೂ ಸಹ ನೋಡೋದಕ್ಕಾಗಿಲ್ಲ. ಬಟ್ ಇದು ಫಸ್ಟ್ ಟೈಮ್ ಬಂದಿರೋದು ತುಂಬ ಖುಷಿ ಆಗ್ತಿದೆ.
ಪ್ರದೀಪ್ ಸರ್ ನಮಸ್ಕಾರ, ನಾನು ಅಂಬರೀಶ್
ಇನ್ನೊಂದು ಗುಡ್ ನ್ಯೂಸ್ ಏನಂದರೆ ಅಪ್ಪು ಬರ್ಡೇ ದಿನನೇ ನನ್ನ ಬರ್ಡೇ ಇರೋದ್ರಿಂದ ಇನ್ನೂ ತುಂಬ ಖುಷಿ ನನಗೆ. ಬಟ್ ತುಂಬ ಮಿಸ್ ಮಾಡ್ಕೊತೀವಿ ಅಪ್ಪನ. We love you Appu and we love you so much and miss you lots.
practice session ಇತ್ತಲ್ಲ ಅಲ್ಲಿ.
Thank you.
ಎಲ್ಲಿಂದ ಬರ್ತಿರೋದು ನೀವು?
ಒಂದು ನಾಗವಾರ, ಹಾಂ, ಬೆಂಗಳೂರು.
ನಾವು ಬೆಂಗಳೂರೇ. ಓಕೆ, ಅಪ್ಪು ಅವ್ರು ಯಾವ ಸಿನಿಮಾ ನಿಮ್ಗೆ ತುಂಬಾ ಇಷ್ಟ?
ಅಪ್ಪುದೆಲ್ಲ ಸಿನಿಮಾಸು ತುಂಬ ಇಷ್ಟ. ಅದ್ರಲ್ಲಿ ತುಂಬ ಅಂತಂದರೆ ಅಂಜನೇಯ ಮತ್ತು ಯುವರತ್ನ ಮೂವಿ ಸಖತ್ ಇಷ್ಟ.
ಅಪ್ಪು ಅವ್ರ ಡ್ಯಾನ್ಸ್ ಇಷ್ಟನಾ, ಫೈಟ್ ಇಷ್ಟನಾ?
ಎರಡೂ ಇಷ್ಟ. ಅಪ್ಪು ಯಾವ್ದ್ರಲ್ಲಿ ಚೆನ್ನಾಗಿ ಕಾಣ್ತಾರೋ ಅದು ತುಂಬ ಇಷ್ಟ. ಆ ಡ್ಯಾನ್ಸು ತುಂಬ ಇಷ್ಟ, ಫೈಟ್ಸ್ ತುಂಬ ಇಷ್ಟ.
ಯಾವ ಸಿನಿಮಾ ರಿಲೀಸ್ ಆಯ್ತು, ರೀ ರಿಲೀಸ್
ಹಾಂ, ಅಪ್ಪು ಸಿನಿಮಾ ರೀ ರಿಲೀಸ್ ಆಯಿತು, ಬಟ್ ಹೋಗೋದಕ್ಕೆ ಆಗಲಿಲ್ಲ, ಹೋಗಿಲ್ಲ. Thank you.
ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಅಭಿಮಾನಿಗಳು ದೇವರು, ನಾವು ದೇವ್ರನ್ನ ಕಳ್ಕೊಂಡು ಸುಮಾರು 3 ವರ್ಷ ಆಯಿತು. ದೇವ್ರದ್ದು ದೇವಸ್ಥಾನದಲ್ಲಿರುತ್ತೆ, ನಾವೆಲ್ಲ.